ಯಾವುದಕ್ಕೂ ಅಂಜಲ್ಲ. ಧನುಷ್ ಅವರೇ, ಹಾಗಾದ್ರೆ ಈ ನುಡಿದ ಸತ್ಯ ಏನು?
ತುಂಬಾ ಅದಕ್ಕೆ ಮತ್ತೆ ನಾಳೆ ಇನ್ನೊಂದ್ ಸ್ವಲ್ಪ ಉಳಿದಿರೋ episode ಹಾಕ್ತೀನಿ, okay?
ಹೇಳಿ please. ನಿಮ್ಗೆ ಮತ್ತೇನ್ ಗೊತ್ತು? ಇದ್ರಲ್ಲಿ ಏನಾದ್ರೂ ಸತ್ಯ ಮುಚ್ಚಿಟ್ಟು ಯಾರಾದ್ರೂ ತಮಾಷೆ ನೋಡ್ತಾ ಇದ್ದಾರಾ ಎಂದು ಸಿರಿ ಕೇಳುವಾಗ, ವಸಿ ಏನೋ ನಿಂದು, ಇಲ್ಲಿ ವಿರಾಜ್ಗೆ ಏನಾಗುತ್ತೋ ಅನ್ನೋ ಚಿಂತೆ ಮಧ್ಯೆ ಸುಮ್ನೆ ಕೂತ್ಕೊಳ್ಳೋ ಎಂದು ಗದರಿದರು ಆರ್ಯಾನಂದ್.
Thank you. ಡ್ಯಾಡಿ, ಸತ್ಯ ಇವಾಗ್ಲೂ ಗೊತ್ತಾಗದೆ ಹೋದ್ರೆ ಪಾಪ ಅಲ್ಲಿ ಧೀರೇಂದ್ರ ಅಪ್ಪ ದಿನ ನರಳ್ತಾರೆ ಒಬ್ಬಂಟಿಯಾಗಿ. ಸತ್ಯ ಗೊತ್ತಾದ್ರೆ ಶಿಕ್ಷೆ ಆಗ್ಬೇಕಾದವ್ರಿಗೆ ಆಗತ್ತೆ
ಎಂದ ಧನುಷ್ ಕೋಪದಲ್ಲಿ.
ತನು, ಏನೋ ಅದು ಸತ್ಯ? ತಪ್ಪು ಯಾರ್ದು? ಹಾಗಾದ್ರೆ ಧೀರೇಂದ್ರನ ತಪ್ಪಿಲ್ವೇನೋ ಇದ್ರಲ್ಲಿ? ಇನ್ಯಾರ್ದೋ ತಪ್ಪು
ಎಂದು ಅಜ್ಜಿ ಕೇಳುವಾಗ,
ಹೇಳ್ತೀನಿ, ಅಸ್ಲಿ ಕತೆ ನಾನೇ ಹೇಳ್ತೀನಿ ಅಜ್ಜಿ ಎಂದವನು, ಬೇಗ ಬಾ
ಎಂದ ಆಸ್ಪತ್ರೆಯ ಬಾಗಿಲ ಕಡೆ ನೋಡ್ತಾ. ಸಾರಿ ವಸಿ, ಲೇಟ್ ಆಯ್ತು. ಡ್ಯಾಡಿ ಫ್ಲೈಟ್ 1 hour delay ಆಯ್ತು, ಸಾರಿ ತಗೋ ಎಂದು ಕೈಗಿಟ್ಟಳು ಫೋಟೋಸ್ನ. ಯಾರದು ಅಂತ ಎಲ್ರೂ ನೋಡುವಾಗ.